ನಮಸ್ತೆ ಸ್ನೇಹಿತರೆ, ನಾವಿವತ್ತು ಕಲ್ಲೂರು ಕ್ರಾಸ್ ಹತ್ರ ಇರೋ ಸಂಪಿಗೆ ಹೊಸಳ್ಳಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಯಾತಕ್ಕೋಸ್ಕರ ಬಂದೆ ಅಂತಂದರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಕಮೆಂಟ್ ಮಾಡ್ತಾಯಿದ್ರು, ಪ್ರತಿ ವಿಡಿಯೋ ಕೆಳಗಡೆನೂ ಸಂಪಿಗೆ ಹೊಸಳ್ಳಿ ಇರ್ತಕ್ಕಂಥ ಕೆಂಪಮ್ಮ ದೇವಿ ಟೆಂಪಲ್ ತೋರಿಸಿ, ಕೆಂಪಮ್ಮ ದೇವಿ ಟೆಂಪಲ್ ತೋರಿಸಿ ಅಂತ ಡೈಲಿ ಕಮೆಂಟ್ ಮಾಡ್ತಾಯಿದ್ರು, ಯಾವ ವಿಡಿಯೋ ಹಾಕಿದ್ರು ಆ ವಿಡಿಯೋ ಕೆಳಗಡೆ. ಆ ಮೇರೆಗೋಸ್ಕರ ನಾನು ಕೆಂಪಮ್ಮ ತಾಯಿ ಟೆಂಪಲ್ಗೆ ನಾನು ಇವತ್ತನ್ನ ಕರ್ಕೊಂಡ್ಬರ್ತಾಯಿದ್ದೀನಿ.
ಈ ವಿಡಿಯೋನ ಯಾರು ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಪೂರ್ಣವಾಗಿ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆ ಈ ಚಾನಲ್ನ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನಲ್ ಆಗಿರುತ್ತೆ.
ಕೆಂಪಮ್ಮನ ದೇವಸ್ಥಾನ ಆಯ್ತಲ್ಲ, ಹಾಂ,
ನಾನಿವಾಗ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋ ಟೆಂಪಲ್ಲು ತುಂಬ ಪವರ್ಫುಲ್ ಆಗಿರೋ ಟೆಂಪಲ್ ಅದು. ಅನೇಕ ಜನ ಭಕ್ತರು ಬಂದು ಹೋಗಿರ್ತಕ್ಕಂಥ ದೇವಸ್ಥಾನ ಅದು. ಎಷ್ಟೇ ಸಾರಿ ಪ್ರಯತ್ನ ಪಟ್ಟರೂ ಕೂಡ ಆ ಗರ್ಭಗುಡಿ ಒಳಗಡೆಯಿಂದ ಆ ದೇವರನ್ನ ಕೂಡ ತೆಗಿಯೋಕ್ಕಾಗಿಲ್ಲ. ಅಂಥ ದೇವಸ್ಥಾನಕ್ಕೆ ನಾನು ನಿಮ್ಮನ್ನ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದೀನಿ.
ಯಾವ ಕಡೆ ಬರ್ತದೆ? ಮುಂದೆನಾ? ನೋಡಿ ಸ್ನೇಹಿತರೆ, ಕೆಂಪಮ್ಮ ದೇವಿ ಟೆಂಪಲ್ಲು ಹೊಸ್ದಾಗಿ ಕಟ್ತಾ ಇದ್ದಾರೆ. ನೀವು ನೋಡ್ತಿರ್ಬೋದು, ಇನ್ನೂ ಪೂರ್ಣ ಆಗಿಲ್ಲ ದೇವಸ್ಥಾನ ಇದು.
ಈ ಕೆಂಪಮ್ಮ ದೇವಿ ಟೆಂಪಲ್ನ ಹೇಗೆ ಕಟ್ತಾರೆ ಅನ್ನೋದನ್ನ ಮಾದರಿ ನಕ್ಷೆ ಹಾಕಿದ್ದಾರೆ, ನೀವು ನೋಡ್ತಾ ಇದ್ದೀರಾ. ಸೇಮ್ ಅದೇ ರೀತಿ ಬರುತ್ತೆ ದೇವಸ್ಥಾನ. ಈ ಕೆಂಪಮ್ಮ ತಾಯಿ ದೇವಸ್ಥಾನಕ್ಕೆ ಅನೇಕ ಜನ ಭಕ್ತರು ಬರ್ತಾರೆ. ಹಾಗೆ ತುಂಬ ನಂಬಿಕೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ತಾಯಿ ಈ ಕೆಂಪಮ್ಮ ದೇವಿ. ಆ ಕೆಂಪಮ್ಮ ದೇವಿ ದೇವಸ್ಥಾನದ ಎದುರುಗಡೆನೂ ಕೂಡ ಒಂದು ದೇವಸ್ಥಾನ ಇದೆ. ನಾನು ತೋರಿಸ್ತೀನಲ್ಲ, ಇದೇ ಆ ದೇವರು. ಅಷ್ಟು ಭಕ್ತರನ್ನು ಹೊಂದಿರತಕ್ಕಂಥ, ಭಕ್ತರ ನಂಬಿಕೆಯನ್ನು ಉಳಿಸಿಕೊಂಡಿರ್ತಕ್ಕಂಥ ದೇವಿಯನ್ನು ನಾವೀಗ ನೋಡೋದಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಆ ಕೆಂಪಮ್ಮ ದೇವಿಯ ದರ್ಶನವನ್ನು ಪಡೆಯೋಣ. ನೋಡಿ ಸ್ನೇಹಿತರೆ, ಇವರೇ ಕೆಂಪಮ್ಮ ದೇವಿ ಅಮ್ಮನವರು. ಈ ದೇವಿಯ ಬಗ್ಗೆ ಹಾಗೂ ಈ ದೇವಸ್ಥಾನದ ಬಗ್ಗೆ ಕೆಲವು ಜನರನ್ನು ಕೇಳಿದಾಗ ಅವ್ರ ಬಾಯಿಂದ ಬಂದಿರತಕ್ಕಂಥ ಉತ್ತರನ ನಾವು ಈ ವಿಡಿಯೋದಲ್ಲಿ ಹಾಕಿದ್ದೀವಿ. ಹಾಗೆ ಇಲ್ಲಿನ ಅರ್ಚಕರಾದಂತಹ ಸುರೇಶ್ ಅವರು ಕೂಡ ಈ ದೇವಸ್ಥಾನದ ಬಗ್ಗೆ ಕೆಲವು ಮಾಹಿತಿಗಳನ್ನು ನೀಡಿದ್ದಾರೆ. ಅದನ್ನು ಕೇಳ್ಕೊಂಡು ಬರೋಣ ಬನ್ನಿ.
ನಮಸ್ಕಾರ. ಸಂಪಿಗೆ ಹೊಸಳ್ಳಿ, ತುರುವೇಕೆರೆ ತಾಲೂಕು ಸಂಪಿಗೆ ಹೊಸಳ್ಳಿ ಕೆಂಪಮ್ಮ ದೇವಿ ದೇವ ದೇವಸ್ಥಾನ. ನಾವು ಸುರೇಶ್ ಅಂತ ಹೇಳಿ ಅರ್ಚಕರು. ಈ ತಾಯಿ ಮೊದಲನೇದಾಗಿ ಒಂಬತ್ತು ಹಳ್ಳಿ ಎಲ್ಲ ಸೇರ್ಪಡೆ ಆಗ್ತದೆ. ಈ ತಾಯಿ ಲೀಲೆ ಅಂದರೆ ಏನಪ್ಪ ಅಂತಂದರೆ, ಪ್ರತಿಯೊಂದು ಮಾಟ ಮಂತ್ರ ಗಾಳಿ ಪೀಡೆ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಬರುವಂಥ ಭಕ್ತಾದಿಗಳಿಗೆ ಎಲ್ಲ ನೀಡ್ತಾ ಹೋಗ್ತಾ ಇದ್ದಾಳೆ. ಪ್ರತಿಯೊಂದು ಯಾವ್ದು ಏನೇ ಇರಲಿ, ನಾವು ಈಗ ಪ್ರತಿಯೊಂದು ಒಬ್ಬ ಭಕ್ತಾದಿಗಳು ಸಹ ಕಷ್ಟ ಅಂತ ಬಂದಂತಹ ಸಂದರ್ಭದಲ್ಲಿ ನಾವು ಮುಂದೆ ನಿಂತು ಪ್ರತಿಯೊಂದು ಒಬ್ಬ ಒಂದು ಪ್ರಸಾದವನ್ನು ಕೇಳುವ ಮುಖಾಂತರ ಅವರು ತಾಯಿಯ ಕಡೆ ಬಲಗಡೆ ಒಂದು ಅಪ್ಪಣೆಯನ್ನು ಒಂದು ಕೊಟ್ಟ ತಕ್ಷಣ ಆಗುತ್ತೆ. ಇಲ್ಲಿ ಎಡಗಡೆ ಪ್ರಸಾದವಾದ ಮೇಲೆ ಆಗಲ್ಲ ಅನ್ನೋ ಒಂದು ಒಂದು ಅರ್ಥ ಇರ್ತದೆ. ಅದನ್ನು ನಾವು ಅರ್ಚಕರುಗಳು ವಿಚಾರಣೆಯನ್ನು ಮಾಡಿ ಬರುವಂಥ ಭಕ್ತಾದಿಗಳಿಗೆ ಸಂಕಷ್ಟ ಕಾರ್ಪಣ್ಯಗಳು, ಅವ್ರ ಇಷ್ಟಾರ್ಥ, ಆಮೇಲೆ ಅವರು ಒಂದು ಮನೆ ವಿಚಾರಗಳಾಗಿರ್ಬೋದು, ಒಂದು ಸಂತಾನ ಪ್ರಾಪ್ತಿ, ಪ್ರತಿಯೊಂದು ಎಲ್ಲ ಈ ತಾಯಿ ನಿವಾರಣೆ ಮಾಡ್ತಾಳೆ. ಬರ ವರ್ಷ ವರ್ಷ ಯುಗಾದಿ ಹಬ್ಬದ ಒಂದು ಹದಿನೈದು ದಿವಸ ಕರೆಕ್ಟಾಗಿ ಯಾವ ತಾರೀಕು ಬರುತ್ತೆ ಆವಾಗ ಮೂರು ದಿವಸಗಳ ಕಾಲ ಜಾತ್ರೆ ಇರುತ್ತೆ. ಮೊದಲೇ ಶುಕ್ರವಾರ ದಿವಸ ಅಮ್ಮನವರ ಒಂದು ಮೆರವಣಿಗೆ ದೇವರುಗಳಿದ್ದಾವೆ. ಶುಕ್ರವಾರ ಅಲ್ಲಿಂದ ಹೊರಟಿದ್ದು ಮೊದಲನಾಗಿ ತವರ ಮನೆ ಅಂತ ಹೇಳಿ ಮಾರ್ತಮ್ಮನಹಳ್ಳಿ ಇದೆ. ಮೊದಲನಾಗಿ ಅಲ್ಲಿಗೆ ಹೋಗಿ ಮನೆ ಮನೆಗೆ ಮಡ್ಲ ಮಡಿಲಕ್ಕಿ ಒಂದು ಮನೆ ಒಳಗೆ ಹೋಗಿ ಅಮ್ಮ ಕುಂತ್ ಕುಂತಿದ್ದು ಮಡ್ಲಕ್ಕಿ ಇಸ್ಕೊಂಡು ಪ್ರತಿಯೊಂದು ಅರಿಶಿನ ಕುಂಕುಮ ಪ್ರತಿಯೊಂದೆಲ್ಲ ಇಸ್ಕೊಂಡು ಬಂದು ಅದ ಅದೇ ರೀತಿಯಾಗಿ ಮೆರವಣಿಗೆ ಎಲ್ಲ ಬರ್ತದೆ. ಎರಡು ಗಂಟೆ ಒಂದು ಬಂದ ನಂತರ ಮಧ್ಯರಾತ್ರಿ ಎರಡು ಗಂಟೆ ಇಲ್ಲಿ ಬರುತ್ತೆ ಅಮ್ಮ ಮೂಲಸ್ಥಾನಕ್ಕೆ ಬರುತ್ತೆ. ಇಲ್ಲಿ ಕೊಂಡೋತ್ಸವ, ಆಮೇಲೆ ಪ್ರತಿಯೊಂದು ಪೂಜೆ ಪುನಸ್ಕಾರಗಳು ಇರುತ್ತೆ. ಅದೇ ರೀತಿ ಶನಿವಾರ ದಿವಸ ಮೊದಲನೇದು ಶುಕ್ರವಾರದ್ದು ಮುಗಿದ ನಂತರ ಶನಿವಾರ ದಿವಸ ವಾಹನೋತ್ಸವ ಇರುತ್ತೆ. ಅದೇ ರೀತಿ ಉತ್ಸವಗಳು, ಬಾಯಿ ಬೀಗ, ಅಮ್ಮಗಳ ಭಕ್ತಾದಿಗಳು ಬರೋಂಥದ್ದು ಪ್ರತಿಯೊಂದು ಎಲ್ಲ ಸಹಿತ. ಆಮೇಲೆ ಅಮ್ಮನವರ ಒಂದು ರಥೋತ್ಸವ ಇರುತ್ತೆ ಶನಿವಾರ ಬೆಳಗಿನ ಜಾವ, ಭಾನುವಾರಕ್ಕೆ ಬೀಳ್ತದೆ ಅದು. ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆ ತೇರು ಅಮ್ಮನವರ ತೇರು ಹರಿತದೆ. ನಾ ಭಾನುವಾರದ ಅದಾದ ಬೆಳಗ್ಗೆ ಭಾನುವಾರ ದಿವಸ ದೂರದಿಂದ ಬರುವಂಥ ಭಕ್ತಾದಿಗಳು ಈ ಸಿಟಿ ಕಡೆಯಿಂದ ಬರ್ತಾರೆ. ಭಾನುವಾರ ರಜೆ ಇರುತ್ತೆ. ಪ್ರತಿಯೊಂದು ಅವತ್ತು ದಿವಸ ಮಾತ್ರ ಬಹಳ ರಶ್ ಇರುತ್ತೆ ಜನ. ಸಂಜೆವರೆಗೂ ಆರೂವರೆ ಏಳು ಗಂಟೆ ತನಕ ಜನ ರಶ್ ಇರ್ತದೆ. ನಾವು ಉತ್ಸವ ಮೂರ್ತಿಗಳಿಂದೆಲ್ಲ ಅವಾಗೆಲ್ಲ ಉತ್ಸವ ಮಾಡಿಕೊಂಡು ಬಣ್ಣ ಅಂತೇಳಿ ನಾವು ಈಚೆ ಬಣ್ಣ ಅಂತೇಳಿ ಅಮ್ಮನವರ ಪ್ರತಿಯೊಂದು ಒಡವೆಗಳು, ಅಮ್ಮನವರ ಮುತ್ತೈತನ ಏನಿರುತ್ತೆ ಪ್ರತಿಯೊಂದೆಲ್ಲ ಒಡವೆಗಳನ್ನು ಇದು ಮಾಡಿಕೊಂಡು ನಾವು ಅಮ್ಮನವರಿಗೆ ಏಕ ನಾವು ಏನು ಪೂಜೆ ಪುನಸ್ಕಾರ ಮುಗಿಸ್ಕೊಂಡು ನಾವು ಊರೊಳಗಡೆ ಒಂದು ಅಮ್ಮನವರ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಅಮ್ಮನವರನ್ನು ಗದಿಗೆ ಮಾಡ್ತೀವಿ. ಇಷ್ಟು ಜಾತ್ರೆದು.
ಸರ್, ಇನ್ನೊಂದು ಕೇಳ್ಪಟ್ಟೆ, ಅದು ಫುಲ್ಲು ಉತ್ತ ಅಂತೆ ಅಮ್ಮನವರು.
ಆ ಅಮ್ಮನವ್ರದ್ದು ಫುಲ್ ಉತ್ತ ಇದೆ. ಅಮ್ಮನವ್ರು ಅದೇ ರೀತಿ ಎಲ್ಲ ಬೆಳವಣಿಗೆ ಆಗಿರೋದು ಅಮ್ಮನವರು. ಈ ಪ್ರತಿಯೊಂದು ದೇವಸ್ಥಾನ ಎಲ್ಲ ಪರ್ಮಿಷನ್ ಅಮ್ಮನವರು ಕೊಟ್ಟಿದ ಕೊಟ್ಟಿದ್ದಾರೆ. ಆಮೇಲೆ ಗರ್ಭದ ಗುಡಿ ಒಂದು ಪರ್ಮಿಷನ್ ಕೊಟ್ಟಿರಲಿಲ್ಲ ಕೇಳಕ್ಕೆ. ಅಪ್ಪಣೆ ಎಲ್ಲ ನಮ್ಮ ದೇವಸ್ಥಾನದ ಗುಡಿಗೌಡರುಗಳು ಎಲ್ಲರೂ ಕೇಳಿದ್ರು, ಅರ್ಚಕರುಗಳು ಪ್ರತಿಯೊಂದು ಹಳ್ಳಿ ಎಲ್ಲ ಬ ಜನಗಳೆಲ್ಲ ಬಂದು ಕೇಳಿದ್ರು ಸಹ ಅಮ್ಮ ಅಪ್ಪನ ಅಪ್ಪಣೆ ಕೊಟ್ಟಿರಲಿಲ್ಲ. ಏನಪ್ಪಾ ಅಂತಂದ್ರೆ ಈಗ ಬಣ್ಣ ಹಾಕ್ಸ್ಕೊಂಡಲ್ಲಿದ್ರು ಸಹ ಈ ಗರ್ಭದ ಗುಡಿ ಅಷ್ಟು ಅಪ್ಪಣೆ ಕೊಟ್ಟಿರಲಿಲ್ಲ. ಆಮೇಲೆ ಅಮ್ಮಂಗೆ ಬಣ್ಣ ಹಾಕ್ತಾರಲ್ಲ ಪೂರ, ಅಮ್ಮಂಗೆ ಬಣ್ಣ ವಿಸರ್ಜನೆ ಮಾಡಿ ಪೂರ ಅದಕ್ಕೆ ಅವಕಾಶನೇ ಇಲ್ಲ.
ಸರ್, ಬಣ್ಣ ಅಂದರೆ? ಹಾಂ ಹಾಂ, ಹೊಸ ಫೇಸ್ ಮಾಡ್ತಾರಲ್ಲ.
ಫೇಸ್ ಮಾಡೋಕ್ಕೋಸ್ಕರ ಅಷ್ಟು ಅವಕಾಶನೇ ಇಲ್ಲ ಅಮ್ಮನ ಹತ್ರ.
ಹಾಂ.
ಈಗ ಎಷ್ಟು ಆಚಾರಗಳೆಲ್ಲ ಬಂದು ಅಪ್ಪಣೆ ಕೆಲಸ ಅಪ್ಪಣೆ ಕೊಟ್ಟಿಲ್ಲ. ಆಮೇಲೆ ಮೂಲ ಎಲ್ಲಿ ಬಂದು ಅಮ್ಮನವರು ಈಗ ಎಷ್ಟು ವರ್ಷಗಳ, ಈಗ ನಾವು ತಲಾಂತರ ಅಂತ ಒಂದು ಮೂರು ನಾಲ್ಕು ಐದು ತಲೆಮಾರಿಂದ ನಾವು ಪೂಜೆ ಮಾಡ್ಕೊಂಡು ಬಂದಿದ್ವಿ. ಪ್ರತಿಯೊಂದು ಸಹ ಈಗ ಅಮ್ಮನವರು ಯಾವ ರೀತಿ ಬಂದು ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ ಅನ್ನೋದು ಸಹ ಯಾರಿಗೂ ಗೊತ್ತಿಲ್ಲ. ನಾವು ಅರ್ಚಕರುಗಳಾಗಿ ನಮಗೂ ಸಹ ಗೊತ್ತಿಲ್ಲ.
ಹ್ಞೂ
ಇದೇ ರೀತಿ ಈಗ ಅಮ್ಮನವರು ಪ್ರತಿಯೊಂದು, ಈಗ ಒಬ್ಬ ಭಕ್ತ ಸಹ ಬಂದ ತಕ್ಷಣ ಈಗ ಒಂದು ಕಷ್ಟ ನಿವಾರಣೆ ಮಾಡಬೇಕು ಅಂದ್ರೆ ಅಮ್ಮನವ್ರು ಇರೋದು ಜಾಸ್ತಿ ಒಡವೆನೇ ಒಪ್ಪಲ್ಲ.
ಹ್ಞೂ
ದೊಡ್ಡ ತಳಿಗೆ ಅಂತೇಳಿ ಭಕ್ತಾದಿಗಳು ಒಬ್ಬೊಬ್ಬರು ಕೊಡ್ತಾರೆ ಕಷ್ಟ ಅವ್ರಿಗೆ ಬಗೆಹರಿದಾಗ. ದೊಡ್ಡ ತಳಿಗೆ ಏನು ಅಂತಂದ್ರೆ ಐದು ಸೇರು ಅಕ್ಕಿ, ಐದು ಚೂಪ್ ಬಾಳೆಹಣ್ಣು, ಐದು ಕಾಯಿ, ಮಾಮೂಲಿ ಅಮ್ಮನವ್ರಿಗೆ ಸೀರೆ.
ಹ್ಞೂ
ಇಷ್ಟು ಅಮ್ಮನವ್ರಿಗೆ ಒಂದು ಸಂಕಷ್ಟ ಭಕ್ತಾದಿಗಳು ಬಂದು ಈ ಥರ ನನ್ನ ಕಷ್ಟ ಇದೆ ಅಮ್ಮ, ಈ ಥರ ನಿವಾರಣೆ ಮಾಡಬೇಕು ಅಂತ ಅಪ್ಪಣೆ ಕೇಳಿದ ಒಂದು ಬಲಗಡೆ ಪ್ರಸಾದ ಆದಾಗ ಈ ಹರಕೆನ ಬರೋಂಥ ಒಬ್ಬೊಬ್ಬರು ಭಕ್ತಾದಿಗಳು ಹರಕೆ ಕಟ್ಕೊಂತಾರೆ.
ತುಂಬ ನಂಬಿಕೆ ದೇವರು ಅಂತ ಕೇಳ್ಪಟ್ಟೆ.
ಹಾ, ತುಂಬ ನಂಬಿಕೆ ಇದೆ.
ಹಾಂ
ಅಮ್ಮನವರು ಏನೋ ಸ್ವಲ್ಪ ಪದ್ಧತಿ ಅಂದರೆ ನನಗೆ ಬೇಕಾಗಿರೋದೇನು, ನಮಗೆ ಹೊಟ್ಟೆ ತುಂಬ ಊಟ ಬೇಕು, ತಲೆ ತುಂಬ ಹೂವು ಬೇಕು, ಮೈ ತುಂಬ ಸೀರೆ, ನನಗೆ ಒಡವೆ ಬೇಡ ಅನ್ನೋ ಒಂದು ಅವಳು ಮನಸ್ಥಿತಿ ಇರುತ್ತೆ ಅಮ್ಮನವರು.
ಹ್ಞೂ
ಅದೇ ರೀತಿ ನಾವು ಬರೋಂಥ ಭಕ್ತಾದಿಗಳಿಗೆ ಪ್ರತಿಯೊಂದು ಎಲ್ಲ ಹೇಳ್ಸಿ ಕಷ್ಟ ಕಾರ್ಯಗಳು ಒಡವೆ ಪೊಡವೆ ಪ್ರತಿಯೊಂದು ಎಲ್ಲ ಮಾಡಿಸ್ತಾ ಇದ್ವಿ. ಆಗ ಸಹ ಮಾಟ ಮಂತ್ರ ಯಾವ್ದೇನಾರ ಇರಲಿ, ಅಮ್ಮನವರು ಯಾವ್ದೇನೋ ಕಾರಣಕ್ಕೂ ಅವ್ದು ಯಾವ್ದು ಏನಾರ ಆಗಿರ್ಬೋದು, ಅವಳು ಅಮ್ಮನವರು ಪ್ರಸಾದ ಕೊಟ್ಬಿಟ್ರೆ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಗಾಳಿ ಬೀಡಿ ಪ್ರತಿಯೊಂದು ಏನಾರ ಆಗಿರ್ಬೋದು, ದೂರದಿಂದ ಬರ್ತಾರೆ ಭಕ್ತಾದಿಗಳು ಪ್ರತಿಯೊಂದು ಸಹಿತ.
ಅತ್ತೆ ಎಲ್ಲೆಲ್ಲಿಂದ ಬರ್ತಾರೆ ಸರ್? ಒಂದು ಬೆಂಗಳೂರಿಂದ ಬರ್ ಹಾಂ,
ರಾಣಿಬೆನ್ನೂರು, ಮೈಸೂರು, ತುಮಕೂರು, ಬೆಂಗಳೂರು
ಒಟ್ಟು ಎಲ್ಲ ಕಡೆಯಿಂದ ಭಕ್ತರಿದ್ದಾರೆ.
ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ, ಎಲ್ಲ ಕಡೆಯಿಂದಲೂ ಬರ್ತಾರೆ.
ಹಾಂ
ಇನ್ನು ಒಂಬತ್ತಳ್ಳಿ ಮಾತ್ರ ಲಿಮಿಟ್ಸ್ ಲಿಮಿಟ್ಸ್ ಇದೆ.
ಹಾಂ
ಒಂಬತ್ತಳ್ಳಿ ಮಾತ್ರ ಈ ದೇವಸ್ಥಾನ ಲಿಮಿಟ್ಸ್ ಇದೆ. ಈ ಪ್ರತಿಯೊಂದು ಈಗ ದೇವರೆಲ್ಲ ಹೊರಡಬೇಕು ಅಂದ್ರೂ ಸಹ ಪ್ರತಿಯೊಂದು ಎಲ್ಲ ಅಷ್ಟು ಚೆನ್ನಾಗಿ ಒಂದು ನಮ್ದೊಂದು ಟ್ರಸ್ಟಿಂದ ಒಂದು ಬಿಕ್ಕಟ್ಟಿದೆ, ಒಂದು ಬುಡಕಟ್ಟು ಅಂತ ಹೇಳಿ ಅಷ್ಟು ಒಂದು ನಿಯಮಿತದಿಂದ ಈ ದೇವಸ್ಥಾನ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದೀವಿ.
ಹ್ಞೂ
ಮಾತ್ರ ಅಮ್ಮನ ವಿಶೇಷತೆನೇ ಇದು ಅಷ್ಟೇ. ಒಟ್ಟಿನಲ್ಲಿ ಬಂದಿರೋದು ಯಾವುದೇ ಸಹಿತ ಅಮ್ಮನವ್ರು ನೆಲೆ ನಿಂತಿರೋದೇ ಗೊತ್ತಿಲ್ಲ, ನೆಲೆ ನಿಂತಿರೋದೇ ಗೊತ್ತಿಲ್ಲ.
ಹ್ಞೂ
ಯಾವ ರೀತಿ ಬಂದು ಎಷ್ಟು ವರ್ಷ ಆಯಿತು ಅನ್ನೋ ಸಹಿತ ಯಾವ ರೀತಿನೂ ಗೊತ್ತಿಲ್ಲ.
ಅಂದರೆ ಈಗ ಸುಮ್ಮನೆ ಹಿಂಗೆ ನೋಡ್ಬೇಕಾದ್ರೆ ಏನೋ ಹುತ್ತ ಬೆಳೀತು.
ಹ್ಮ್ ಉತ್ತ ಮಾತ್ರ ಇದೆ ಅಮ್ಮನವರು, ಉತ್ತ ಮಾತ್ರ ಇದೆ, ಉತ್ತ ಮಾತ್ರ ಇದೆ ಅಮ್ಮನವ್ರು.
ಹಾಂ, ಹುತ್ತ ಬೆಳೀತು.
ಪೂರ ಉತ್ತದ ಮೇಲೆ ಎಲ್ಲ ಪೂರ ಇದಾಗಿರೋದು ಅಮ್ಮನವರು, ಅದೆಲ್ಲ ಪೂರ ದೊಡ್ಡದಾಗಿದೆ ಅಮ್ಮನವರು.
ಹಾಂ, ಅಷ್ಟು ದೊಡ್ಡಗಿದೆ ಅದೆಲ್ಲ ಹುತ್ತನೆಲ್ಲ. ಹಾಂ
ನಮ್ಗೇನೆ ಒಂದ್ಸತಿ ಅಮ್ಮನವರು ಅದು ಫೇಸೇ ನಮಗೆ ಇದಾದಂಗೆ ಆಗುತ್ತೆ. ಅಷ್ಟು ವರ್ಷಗಳ ಕಾಲ ಬಣ್ಣ ಹಾಕ್ತಲೇ ಇರೋದ್ರಿಂದ ಈಗ ಪರ್ಮಿಷನ್ನೇ ಕೊಡ್ತಾ ಇಲ್ಲ ಅಮ್ಮ, ಬಣ್ಣ ಹಾಕ್ಸೋ ಪರ್ಮಿಷನ್ನೇ ಇಲ್ಲ.
ಹ್ಞೂ ಹ್ಞೂ
ಅದು ಈ ದೇವಸ್ಥಾನ ಉದ್ದೇಶ ಕಮಿಟಿಯಿಂದ ತೀರ್ಮಾನ ಮಾಡಿ ದೇವಸ್ಥಾನ ಸೋರ್ತಾ ಇದೆ, ಕಟ್ಟಬೇಕು ಅನ್ನೋದೆಲ್ಲ ಹಳ್ಳಿ ಗುಡಿಗೌಡರುಗಳನ್ನೆಲ್ಲ ಸೇರಿಸಿ ಒಂದು ಮೀಟಿಂಗ್ ಮಾಡಿ ಚರ್ಚೆ ಮಾಡಿ ಮಾಡಿದ್ರು.
ಹ್ಞೂ
ಆದರೂ ಸಹ ಒಂದು ಎಲ್ಲ ಇದು ಮಾಡಿ ಆಮೇಲೆ ಅಪ್ಪಣೆ ಕೊಟ್ಟಂಥ ಕಾಲದಲ್ಲಿ ಅದು ಹೇಳಿಲ್ವ ನಿಮ್ಗೆ ಯಾವಾಗಲೇ, ಈ ಗರ್ಭದ ಗುಡಿ ಈ ಥರ ಕೀಳು ಬರ್ಸ್ಲಿಲ್ಲ, ಅಪ್ಪಣೆ ಕೊಡಲಿಲ್ಲ, ನಾನಾ ಥರಗಳು ಆಗಿದ್ದಾವೆ. ಅದೇ ರೀತಿ ಒಂದು ದೇವಸ್ಥಾನ ಮಾಡಲೇಬೇಕು, ಒಂದು ಇದು ಮಾಡಲೇಬೇಕು, ಈಗ ಬಣ್ಣನಂತೂ ಹಾಕಿಸ್ಕೊಳ್ಳಲ್ಲ ನಮ್ಮ ಅದೇನು ಅದು ದೇವಸ್ಥಾನ ಒಂದು ನಿರ್ಮಿತ ಮಾಡಲೇಬೇಕು ಅಂತ ಹೇಳಿ
ಹ್ಞೂ ಸರ್, ಭಕ್ತಾದಿಗಳು ಬರ್ತಾರಾ ಸರ್ ಇಲ್ಲಿ? ಅನ್ಕೊಂಡಿದ್ದ ಕೆಲಸ ಮತ್ತೆ ಆಗಿದೆ ಅಂದರೆ ಮತ್ತೆ ಬಂದು ಕೋರಿಕೆ ಎಲ್ಲ ಈಡೇರಿಸಿ ಹೋಗ್ತಾರಾ?
ಬರ್ತಾರೆ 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 ಎಲ್ಲ ಈಡೇರಿದೆ, ಪ್ರತಿಯೊಂದೆಲ್ಲ ಈಡೇರಿದೆ.
ಹಾಂ
ಈಗ ಇವತ್ತು ಯಾವ ಭಕ್ತಾದಿಗಳು ಬರ್ತಾರೆ, ಬಂದ ಸಹ ಬಂದಂತ ಈಗ ಅಷ್ಟು ಎಷ್ಟೋ ವರ್ಷಗಳ ಕಾಲ ನಮ್ಗೆ ಈ ಥರ ಗಾಳಿ, ಈ ಥರ ಪ್ರತಿಯೊಂದು ಪೀಡೆ, ಈ ಥರ ನಮಗೆ ಸಮಸ್ಯೆ ಆಗಿದೆ ಅಂತ ಬಂದಂಥ ಸಂದರ್ಭದಲ್ಲಿ ಪ್ರತಿಯೊಂದು ನಾವು ಏನು ಮಾಡ್ತೀವಿ ಅಂದರೆ ಒಬ್ಬೊಬ್ರು ಭಕ್ತಾದಿಗಳಿಗೆ ಗೊತ್ತಿರಲ್ಲ ಯಾವ ರೀತಿ ಕೇಳಬೇಕು ಅಪ್ಪಣೆನ, ಯಾವ ರೀತಿ ಬೀಳಬೇಕು ಅನ್ನೋದು ನಮ್ಮ ಗುಡಿಗೌಡರುಗಳಲ್ಲಿ ಪ್ರತಿಯೊಂದು ನಾವು ಅರ್ಚಕರುಗಳಲ್ಲಿ ಮುಂದಿಂತು ಕೇಳಿ ಅವ್ರ ಕಷ್ಟ ಕಾರ್ಯಗಳು ಏನಂತ ವಿಚಾರಿಸಿ ಅಮ್ಮನವ್ರು ಅಪ್ಪಣೆ ಕೇಳ್ತೀವಿ ಅಷ್ಟೇ.
ಹಾಂ ಹ್ಞೂ ಹ್ಞೂ
ನೋಡಮ್ಮ, ನಿನ್ನ ಕೈಲಿ ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಡು, ಇಲ್ಲ ಅಂದ್ರೆ ಎಡಗಡೆ ಕೊಡು. ಅವರು ಏನಾರ ಆಗಲಿ ಅಷ್ಟೇ, ನೀನು ಆಗುತ್ತೆ ಅನ್ನಂಗಿದ್ರೆ ಬಲಗಡೆ ಕೊಟ್ಟಂತ ತಕ್ಷಣದಲ್ಲಿ ಅದ ಕೆಲಸ ಆಗ್ಬೇಕು, ಇಲ್ವಾ ಎಡಗಡೆ ಅಮ್ಮ ನೀವು ಎಡಗಡೆ ಪ್ರಸಾದ ಕೊಟ್ಬಿಡು ಅಂತ ಹೇಳ್ತಾರೆ.
ಹ್ಞೂ
ಕೇಳಿ ಇವತ್ತು ಬಂದು ಅಪ್ಪಣೆ ಕೇಳಿ ಇನ್ನು ಎಷ್ಟು ದಿವಸ ಅಮ್ಮನ ಟೈಮ್ ಅಷ್ಟು ಕೆಲಸ ಈಡೇರ್ಬೇಕು.
ಹ್ಞೂ
ಅಪ್ಪಣೆ ಇಲ್ಲಾಂದ್ರೆ ಕೊಡಲ್ಲ, ಇಲ್ಲಾಂದ್ರೆ ಎಡಗಡೆ ಕೊಡುತ್ತಮ್ಮ. ಈ ರೀತಿ ಒಂದು ವಾಡಿಕೆ ಇದೆ. ಅಂದ್ರೆ ನಾವು ಮುಂದಿನ ಪ್ರತಿಯೊಂದು ಭಕ್ತದ್ದು ಸಹ ನಾವು ಮನವರಿಕೆ ಮಾಡ್ತಾ ಹೋಗ್ಬೇಕು.
ಹ್ಞೂ
ಈಗ ಅವ್ರ ಕಷ್ಟಗಳು ಅಂತ ಬರ್ತಾರೆ ದೇವಸ್ಥಾನಕ್ಕೆ. ಈ ರೀತಿ ಒಂದು ಅಮ್ಮನವರು ಒಂದು ಪವಾಡ ಇದೆ.
ಅಣ್ಣ, ಎಷ್ಟು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಕೆಲಸ ಹ್ಞೂ ಇಲ್ಲಿ ಹೈಸ್ಕೂಲ್ಗೆ ಸಂಪಿಗೆ ಹೊಸಳ್ಳಿ ತಾನೆ? ಹಾಂ
ನಾವೇ ಸುಮಾರು ಒಂದು ಹತ್ತು ವರ್ಷದಿಂದ ಬಂದಿದ್ದೀವಿ.
ಜೋರಾಗಿ ಮಾತಾಡ್ರಿ.
ಹಾಂ ಇಲ್ಲಿ
ಹತ್ತು ವರ್ಷದಿಂದ ಬರ್ತಾ ಇದ್ದೀರಾ? ಹೆಂಗೆ ದೇವ್ರ ಪರವಾಗಿಲ್ಲ, ಬೇಳೆ ಬೇಡ್ಕೊಂಡಿದ್ದೆಲ್ಲ ಕೊಡ್ತಾ ಇದೆಯಾ?
ಹಾಂ, ಕೇಳಿದ್ದೆಲ್ಲ ಕೇಳಿದ್ದೆಲ್ಲ
ನೀವು ಒಂದು ಕಡೆ ಕೆಲಸ ಆಗ್ತಾ ಇದೆಯಾ? ಕೇಳಿದೆಲ್ಲ ಆಗ್ತಾ ಇದೆ. ಯಾವತ್ತೂ ನಂಬಿಕೆ ಮೋಸ ಆಗಿಲ್ಲ.
ನಂಬಿಕೆ ಮೋಸ ಆಗಿಲ್ಲ.
ಯೂಟ್ಯೂಬ್ ಚಾನಲ್.
ಹ್ಞೂ ಫುಲ್ ನಂಬಿದ್ದೀರಾ ದೇವ್ರನ್ನ?
ಹಾಂ, ನಾನು.
ಸರಿ ಅಣ್ಣ, ಆಯಿತು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋ ಜೊತೆ. ಎಲ್ಲರಿಗೂ ಆ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಎಲ್ಲರಿಗೂ ಶುಭವಾಗಲಿ. Okay friends, bye.